ನೋಡ್ಕೊಂಡ್ ನಡಿ ರುಕ್ಕು, ಜಾರ್ಗಿರ್ ಬಿದ್ದೀಯಾ? ಈ ಕಡೆ ಎಲ್ಲ ನೀರು ಕಟ್ಬಿಟ್ಟವ್ರೆ ನೋಡು, ಜಾರ್ತೈತೆ.
ಹ್ಞೂ ಹ್ಞೂ ಈ ಕಡೆಲ್ಲೇ ಜಾರ್ತೈತೆ, ನಿಧಾನಕ್ಕೆ ಬರ್ರಿ.
ಅಲ್ಲ ರುಕ್ಕು, ಬೆಳಗ್ಗೆ ನಾನು ನಿನ್ ಮಗನ್ ನೀನು ಅಂದಿಲ್ಲ. ಹಿಂಗ್ ಸುಮ್ಮನೆ ಇದೆಯಲ್ಲಪ್ಪ, ಕೆಲ್ಸಕ್ಕೆ ಹೋಗಿದ್ರೆ ಹೇಳು, ನಮ್ಮ ಯಜಮಾನ್ರು ಹೋಗತ್ರ ಐತೆ ಹೋಗಿ ಅಂತ ಹೇಳಿದ್ಕೆ ಹೆಂಗ ಬೈತಾನೆ ರುಕ್ಕು, ಏನ್ ರುಕ್ಕು ಹಿಂಗ್ ಮಾಡ್ತಾನೆ ನಿನ್ ಮಗ?
ಅವನು ಬಿಡಮ್ಮ, ಅವನು ನನ್ನ ಕಷ್ಟ ಅರ್ಥ ಮಾಡ್ಕೊಂಡಿದ್ರೆ ಇವಾಗ ಯಾವಾಗಲೂ ಹೋಗಿರೋನು. ಎಲ್ಲ ಅವ್ರ ಅಪ್ಪನ ಬುದ್ಧಿನೇ ಐತೆ ಅವನ ಹತ್ರ. ಅವನು ಒಂದು ಮಗು ಗಂಟ ಇದ್ದ, ಆಮೇಲೆ ನಾನು ಬಿಟ್ಬಿಟ್ಟು ಓಡೋದ. ಇವನಾದರೂ ದೊಡ್ಡವನಾದ್ಮೇಲೆ ನಾನು ನೋಡ್ಕೊಂತಾನಂದ್ರೆ ಇವನು ಇಲ್ಲ, ಸಾಯ ಗಂಟ ನಾನೇ ದುಡ್ಡು ತಿನ್ಬೇಕು ಅನ್ಸುತ್ತೆ ಬಾ. ಏ ಶಾಂತಿ, ಸುಮ್ಮನೆ ಬರೋಕ್ಕಾಗಲ್ವಾ? ಪಾಪ ಅವಳಿಗಿಲ್ದಿರೋದೆಲ್ಲ ನೆನ್ಪು ಮಾಡ್ಕೊಂಡು. ಏ ನೀನು ಸುಮ್ಮನೆ ಬಾರಕ್ಕೂ, ಅದೆಲ್ಲ ನೆನ್ಸ್ಕೊಂಬೇಡ. ಹ್ಞೂ.
ನಾನೇನ್ ತಪ್ಪ ಕೇಳಿಲ್ಲಕ್ಕ, ಏನೋ ಇವಳಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ದೆ, ನೋಡಿದ್ರೆ ನನ್ನೇ ಬೈದ್ಬಿಟ್ಟು ಅದಕ್ಕೆ ಯಾಕಪ್ಪ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು, ಇನ್ನೇನ್ ಮಾಡೋದು?
ಸರಿ ಸರಿ ಬರ್ರಿ, ಬೇಗ ಕೆಲಸ ಮುಗ್ಸೋಣ. ಬೇಗ ಮಾಡಿದ್ರೆ ಮನೆ ಕಳ್ಸೋದು, ಇಲ್ಲಾಂದ್ರೆ 7 ಗಂಟೆ ಮಾಡ್ಬಿಡ್ತಾನೆ ಅಯ್ಯಪ್ಪ. ಮನೆಗೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ, ಏನೂ ಇಲ್ಲ.
ಆಯ್ತು ನಡಿಯಕ್ಕ.
ಈ ತಿಂಗಳು ಎಷ್ಟು ಲಾಭ ಬಂದಿದೆ ಬೇಕ್ರಿಯಿಂದ? ಇದರಲ್ಲಿ ಲಾಭನೆಲ್ಲ ಅಣ್ಣಗೆಲ್ಲ ತೊಗೊಂಡೋಗಿ ಕೊಡಬೇಕು. ಅಣ್ಣನೇ ಎಲ್ಲ ಲೆಕ್ಕ ಹಾಕಿ ಯಾರ್ಯಾರಿಗೆ ಎಷ್ಟು ಸೇರಬೇಕು ಕೊಡ್ತಾನೆ. ಏನಮ್ಮ, ನಿನ್ನೆ ಏನಾದರೂ ಪಪ್ಸು ಕೇಕ್ ಏನಾದರೂ ಮಿಕ್ತೇನಮ್ಮ?
ಅದೆಲ್ಲ ಮಿಕ್ಕಿಲ್ಲ ಅಣ್ಣ, ಏನು ಮಿಕ್ಕಿಲ್ಲ, ಎಲ್ಲ ನೆನ್ನೆಲ್ಲ ಖಾಲಿ ಆಯ್ತು. ಇವತ್ತು ಹೊಸ ಸ್ಟಾಕ್ ಬಂದಿದೆ ಅಣ್ಣ, ಅದೇ ಇವಾಗ ಇಟ್ಟಿರೋ ಜೋಡಿಸಿ ಇಟ್ಟಿರೋದು. ನೆನ್ನೆ ಏನು ಮಿಕ್ಕಿಲ್ಲ ಅಣ್ಣ.
ಹಾಂ ಹಾಂ ಹ್ಞೂ ಅದೇ ಆ ಥರ ಎಲ್ಲ ಆವತ್ತಿಂದ ಅವತ್ತೇ ಖಾಲಿ ಮಾಡ್ಕೊಂಡ್ರೆ ಸರೋಗುತ್ತಮ್ಮ. ಮಿಕ್ಕಿರ್ ಪಕ್ಕಿರೋದೆಲ್ಲ ಕೊಟ್ಟೆ ಕಸ್ಟಮರ್ ಮೇಲೆ ಟೇಸ್ಟು ರುಚಿ ಕೆಟ್ಟೈತಂದ್ರೆ ಆಮೇಲೆ ಬರಲ್ಲ, ಬೇರೆ ಬೇಕ್ರಿಗೆ ಹೋಗ್ತಾರೆ. ಅದಕ್ಕೆ ಆವತ್ತಿಂದ ಅವತ್ತೇ ಖಾಲಿ ಮಾಡ್ಕೊಳಮ್ಮ. ಬರೋ ಕಸ್ಟಮರ್ ಹತ್ರ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ವ್ಯಾಪಾರ ಮಾಡಬೇಕು.
ಹಾಂ ಹಾಂ ಸರಿ ಅಣ್ಣ, ಹಂಗೆ ಮಾಡ್ತೀನಿ.
ಸರಿ ಅಮ್ಮ.
ಈ ತಿಂಗಳಿಂದ ಇಂಕ್ರಿಮೆಂಟ್ ಮಾಡ್ತೀನಿ ಅಂದ್ರೆ ಇವ ಅಣ್ಣ ಕೇಳಬೇಕಿತ್ತು, ಭಯ ಆಗ್ತೈತಲ್ಲ ಕೇಳಿದ್ರೆ ಆಮೇಲೆ ಅಕಸ್ಮಾತ್ ಅಣ್ಣ ಕೆಲ್ಸಕ್ಕೆ ಬೇಡ ಅಂದ್ರೆ ಇದು ಇಲ್ದಿರ ಎಲ್ಲೋ ಹುಡ್ಕೋದು ನಾನು. ನೋಡೋಣ, ಅವ್ರಾಗ ಅವರೇ ಕೊಟ್ಟರೆ ತಗೊಳೋದು ಅಷ್ಟೇ, ಇನ್ನೇನು ಮಾಡೋದು. ಈ ಬ್ರೆಡ್ ಎಲ್ಲ ತಗೊಂಡಾಗ ಅಲ್ಲಿ ಮುಂದೆಗಡೆ ದೇವಸ್ಥಾನ.
ಏನಯ್ಯ ಲಿಂಗ, ಮಧ್ಯಾಹ್ನ ಊಟ ಮಾಡೋಕ್ಕೂ ಬಿಡ್ಲಿಲ್ಲ ನೀನು. ಹಾಂ ಸರಿ, ಇಲ್ಲಿ ಎದುರುಗಡೆ ಬೇಕ್ರಿ ಐತಲ್ಲ, ನಡಿಯಲ್ಲಿ ಕಾಫಿನಾದ್ರೂ ಕುಡ್ಕೊಂಡು ಹೋಗೋಣ. ಒಂದು ಕಾಫಿ ಕುಡ್ಕೊಂಡು ಒಂದು ಬಂದ್ಕಿಂತ ತಿನ್ಕೊಂಡ್ರೆ ಸಂಜೆ ಗಂಟೆ ಇರ್ಬೋದು.
ಈ ಬೇಕ್ರಿನ? ಈ ಬೇಕ್ರಿ ಬೇಡ, ನಾ ಬೇರೆ ಬೇಕ್ರಿಗೆ ಹೋಗೋಣ ಬನ್ನಿ. ಇದೇನು ಚಿಕ್ಕದಿದ್ದಂಗೆ ಐತೆ.
ಹಾಂ, 12 ಗಂಟೆಯಿಂದ ಹಿಂಗೆ ಚಿಕ್ಕದು ಚಿಕ್ಕದು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅನ್ಕೊಂಡು ಮಧ್ಯಾಹ್ನ ಊಟನೇ ಇಲ್ಲ, 3 ಗಂಟೆ ಆಯ್ತು, ಹೊಟ್ಟೆ ಹಸಿದಿದೆ. ಬಾಯ ನೀನು ಸುಮ್ಮನೆ, ನಾನೇ ಕೊಡಿಸ್ತೀನಿ ಬಾ. ಹ್ಞೂ.
ಹಂಗಲ್ಲಣೆ, ಇಲ್ಲೆಲ್ಲ ಕ್ಲೀನ್ ಇರಲ್ಲ. ಚಿಕ್ಕ ಬೇಕ್ರಿ ಇಲ್ವಾ, ಅದಕ್ಕೆ.
ನೀನು ಸುಮ್ಮನೆ ಪಾಪ. ಹ್ಞೂ ಹ್ಞೂ ಚಿಕ್ಕದ್ರಲ್ಲೇ ಚೆನ್ನಾಗಿರೋದು, ನಿನಗೇನು ಗೊತ್ತು? ಮುಂದೆ ನೋಡೋಕೆ ಹಿಂಗಿರ್ಬೋದು, ಒಳಗಡೆ ಚೆನ್ನಾಗಿರ್ಬೋದಲ್ಲ, ನೋಡೋಣ ನಡಿ, ನೋಡಿದ್ರಲ್ವ ಗೊತ್ತಾಗೋದು.
ಸರಿ ಸರಿ ನಡೆಯೋಣ. ಕೋಪ ಮಾಡ್ಕೊಂಬಿಡ ನಡಿ.
ಹ್ಞೂ ಅಬ್ಬಬ್ಬಬ್ಬ, ಇವನ್ ಜೊತೆ ಬಂದ್ರೆ ಇವನ್ ಕಂಜೂಸ್ ಮಾಡೋದಲ್ದಿರಾ? ಹಾಂ, ಹಿಂಗಿದ್ದೀನಿ ದಪ್ಪವಾಗಿ ಎರಡು ಆಳು ಸೇರ್ಸಷ್ಟು ಒಬ್ಬನೇ ಇದ್ದೀನಿ. ಇವನ್ ಜೊತೆ ಒಂದು ತಿಂಗಳು ತಿರುಗಿದ್ರೆ ಸಾಕು ನಾನು. ಹಾಂ, ಗಾಳಿಗೆ ತೇಲ್ಕೊಂಡು ಹೋಗ್ಬಿಡ್ಬೇಕು, ಹಂಗೆ ಮಾಡ್ಬಿಡ್ತಾನೆ. ಅಣ್ಣ ಬರ್ರಿ ಬರ್ರಿ. ಹಾಂ, ಈ ಕಡೆ ಚೇರೆಲ್ಲ ಹಾಕಿದ್ದೆ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಏನಣ್ಣ ಏನು ತಿಂತೀರಣ್ಣ? ಅಯ್ಯೋ ಹೊಟ್ಟೆ ಹಸಿ, ಹ್ಞೂ ತಡೆಯಕ್ಕಾಗ್ತಿಲ್ಲಪ್ಪ. ಫಸ್ಟ್ ಒಂದು ಕಾಫಿ ಹೇಳಪ್ಪ. ಒಂದಲ್ಲ ಎರಡು ಹೇಳಪ್ಪ. ಹ್ಞೂ, ಇಬ್ರಿಗೂ ಒಂದೊಂದು. ಹಂಗೆ ಒಂದು ಬನ್ನು ಹೇಳಪ್ಪ. ನೋಡೋಣ, ಅಲ್ಲಿ ಹಿಂದೆಗಡೆ ಚೇರಲ್ಲಿ ಹಾಕಿದಿರೋ ಕೂತ್ಕೋಣ. ಹಾಂ, ಕಳಿಸ್ತೀನಿ ನಾನು. ಪರವಾಗಿಲ್ಲ ಪರವಾಗಿಲ್ಲ, ನಾವು ಇಲ್ಲಿ ನಿಂತ್ಕೊಂತೀರಿ, ನಮಗೂ ಕೆಲಸ ಇದೆ, ಬೇಗ ಕುಡ್ದು ಹೋಗ್ಬೇಕು, ಬೇಗ ತರ್ಸಪ್ಪ. ಏನಮ್ಮ ಲಕ್ಷ್ಮಿ, ಎರಡು ಕಾಫಿನೋ ಎರಡು ಬನ್ನಂತ ತಂದ್ಕೊಡಮ್ಮ.
ಹಾಂ ಸರಿ
ನೋಡ್ದನಯ್ಯ, ಚಿಕ್ಕ ಅಂಗಡಿ ಚಿಕ್ಕ ಅಂಗಡಿ ಅಂದ್ರೆ ಒಳಗಡೆ ನೋಡ್ತಾ ಎಷ್ಟು ಚೆನ್ನಾಗೈತೆ, ಎಷ್ಟು ಕ್ಲೀನಾಗಿ ಇಟ್ಟವ್ರೆ. ಹಾ.
ಹ್ಞೂ ನಾನು ಈಚೆಯಿಂದ ನೋಡಿ ಏನೋ ಕ್ಲೀನ್ ಇರಲ್ಲ ಅನ್ಕೊಂಡೆ. ಚೆನ್ನಾಗೈತೆ.
ಅಣ್ಣ, ಟೀ ತಗೊಳ್ಳಿ.
ಇವಳಿಲ್ಲೇ ನಾ ಕೆಲಸ ಮಾಡೋದು, ಇವಳ ಮಕ್ಕ ನೋಡ್ಬಾರ್ದು ಅನ್ಕೊಂಡೆ. ಇನ್ನು ಹೋಗೋ ಕೆಲಸ ಆದಂಗೆ.
ಟೀ ಟೀ.
ಏನ್ ಲಿಂಗ ಹಂಗೆ ನಿಂತ್ಕೊಂಡಿದ್ಯಾ? ಈಸ್ಕೋ. ಅವ್ರಿಗೇನು ಬೇರೆ ಕೆಲಸ ಇಲ್ವಾ? ಯಾವಾಗ ನಮ್ಮನೆ ನೋಡ್ಕೊಂಡಿರ್ಕತ್ತೈತೆ. ಏನು ಹಂಗೆ ನಿಂತ್ಕೊಂಡಿದ್ದೆ? ಈಸ್ಕೋ ಬೇಗ.
ಅಪ್ಪ ಅಪ್ಪ, ಮನೇಲಿ ನನ್ನ ಕೈಲಿ ಒಂದು ಗ್ಲಾಸ್ ನೀರು ಕೂಡ ಕುಡಿಯಲ್ಲ, ಟೀ ಟೀ ಕುಡಿತಾರ. ನೋಡೋಣ ಏನ್ ಮಾಡ್ತಾರಪ್ಪ.
ಛೀ, ಇವಳ ಮಕ್ಕನ ನೋಡೋಕೆ ಈ ಕಡೆ ತಿರ್ಕೊಂಡು ಕುಡಿಬೇಕು.
ಎಷ್ಟಾಯ್ತಪ್ಪ ಟೀಗೂ ಬನ್ನುಗು?
ಅಣ್ಣ, 10 ರೂಪಾಯಿ ಟೀ ಮಾಡ್ತಿದ್ದೀರಣ್ಣ. ಎರಡು ಟೀ ತಗೊಂಡಿದ್ರೆ 20 ರೂಪಾಯಿ. ಬನ್ನು ಅಷ್ಟೇ ಅಣ್ಣ, 10 ರೂಪಾಯಿ 20 ರೂಪಾಯಿ ಅಣ್ಣ, ಟೋಟಲ್ 40 ರೂಪಾಯಿ ಅಣ್ಣ.
ಹಾಂ ಹಾಂ ಸರಿ ತಗೋಪ್ಪ.
ಅಣ್ಣ, ನಮ್ಮ ಅಂಗಡೀಲಿ ಹೊಸ್ದಾಗಿ ಪಪ್ಸ್ ಎಲ್ಲ ಬಿಟ್ಟಿದ್ದೀರಿ, ಟ್ರೈ ಮಾಡ್ತೀಯ ಅಣ್ಣ? ಚೆನ್ನಾಗಿರುತ್ತೆ ನೋಡೋಣ, ತೊಗೊಂಡೋಗಿ ಕೊಡು ಮಕ್ಳಿದ್ರೆ. ಪನ್ನೀರು, ಕ್ಯಾಪ್ಸಿಕಮ್ಮು, ಈ ಥರ ಬೇರೆ ಬೇರೆ ತರಕಾರಿ ಎಲ್ಲ ಹಾಕಿ ಹೊಸ ಹೊಸ್ದಾಗಿ ಬಂದವೆ ನೋಡೋಣ.
ಹೌದನಯ್ಯ, ನನ್ನ ಮಕ್ಳು ತುಂಬಾ ಇಷ್ಟ ಆಗುತ್ತೆ ಪಪ್ಸ್ ಎಲ್ಲ. ಪನ್ನೀರು, ಕ್ಯಾಪ್ಸಿಕಮ್ ಎಲ್ಲದರಲ್ಲೂ ಎರಡೆರಡು ಕೊಟ್ಬಿಡು. ಬೇರೆ ಏನಾದ್ರು ಹೊಸದಾಗಿ ಏನಾದ್ರು ತಿಂಡಿ ಬಂದಿದ್ರೆ ಅದು ಕೂಡ ಸೇರಿಸ್ಕೊಡು.
ಅಣ್ಣ ಬಾ ಅಣ್ಣ, ಹೋಗೋಣ.
ಇರು ಇರು, ಹಂಗೆ ಮಕ್ಳು ತಗೊಂತೀನಿ. ಏನೋ ಹೊಸ ಪಪ್ಸ್ ಬಂದವಂತ, ಏನು ಮಕ್ಳು ತುಂಬಾ ಇಷ್ಟ, ತಗೊಂತೀನಿ. ನೀನೇನು ತಗೊಳಲ್ವಾ ನಿನ್ನ ಮಕ್ಳಿಗೆ?
ನನಗೇನು ಬೇಡ, ನಾನು ಹೊರಗಡೆ ಇರ್ತೀನಿ, ನೀನು ತಗೋ ಬಾ ಅಣ್ಣ.
ಹ್ಞೂ ಸರಿ ಹೋಗಿರು.
ಛೀ, ಯಾರ ಮಕ್ಕ ನೋಡ್ಬಾರ್ದು ಅನ್ಕೊಂಡು ನೋಡಾಯ್ತು.
ಏನಮ್ಮ ಲಕ್ಷ್ಮಿ, ಅಣ್ಣಗೆ ಪಪ್ಸ್ ಎಲ್ಲ ಎರಡೆರಡು, ಮತ್ತೆ ಹೊಸ್ದಾಗಿ ಬಂದೈತಲ್ಲ ಈಗ ಕೇಕು ಅವೆಲ್ಲ ಪಾರ್ಸಲ್ ಮಾಡಮ್ಮ, ಮತ್ತೆ ಚಿಪ್ಸು ಹೊಸ ಹೊಸ್ದಾಗಿ ಏನೇನು ಬಂದವು ನಿಂಗೆ ಗೊತ್ತಲ್ವಾ, ನೋಡ್ಬಿಟ್ಟು ಎಲ್ಲ ಕೊಡಮ್ಮ ಹಾಕಿ.
ಇದೇನು ಹೊರಗಡೆ ನೋಡಕ್ಕೆ ಹಳೆ ಬೇಕ್ರಿ ಥರ ಐತೆ, ಒಳಗಡೆ ಎಷ್ಟು ಚೆನ್ನಾಗಿತ್ತಲ್ಲಪ್ಪ, ಇವಾಗ ಹೊಸ ಮಾಡಿರೋದಾ?
ಹ್ಞೂನಣ್ಣ, ಸ್ವಲ್ಪ ದಿನ ಬಿಟ್ಬಿಟ್ಟಿದ್ರಿ ಹಂಗೆ, ಆಮೇಲೆ ನಮ್ಮ ಅಣ್ಣ ಎತ್ಕೊಂಡು ಹಂಗೆ ಬಿಟ್ರೆ ನಾವೇನು ಇಲ್ಲಿ ಹೋಗಿ ದುಡಿಯೋದು ಏನು ಮಾಡೋದು? ಸರಿ ಎಲ್ಲರೂ ಸೇರಿ ಸ್ವಲ್ಪ ಬಂಡವಾಳ ಹಾಕಿ ನಡ್ಸೋಣ ಅಂತ ಹೇಳಿದ್ರು. ನಾನು ನಮ್ಮ ಅಣ್ಣ ಇಬ್ಬರು ಅವರಣ್ಣ, ನನಗೆ ನಮ್ಮ ಮೂರು ಜನ ಸೇರಿ ನಡೆಸ್ತಾ ಇದ್ದೀರಿ. ಈಗ ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗ್ತೈತೆ.
ಹಾಂ ಹಾಂ ಸರಿಯಪ್ಪ.
ಹಣ ತಗೊಳ್ಳಿ ಅಣ್ಣ.
ಏನಯ್ಯ, ಈ ಕವರ್ ಕಿತ್ ಕಿತ್ತು ಹೋಗುತ್ತಾ? ಮನೆಗೆ ಹೋಗೋಷ್ಟರಲ್ಲಿ ಇರುತ್ತಾ ಗಟ್ಟಿಯಾಗಿ ಹೆಂಗೆ? ಹಾಂ, ಈ ಪೇಪರ್ ಎಲ್ಲ ಕೊಟ್ಟಿದ್ದೀರಲ್ಲಪ್ಪ.
<laughs> ಏನಣ್ಣ ಮಾಡೋದು, ಈ ಪ್ಲಾಸ್ಟಿಕ್ ಕವರ್ ಬಳಸಬಾರ್ದು ಅಂತಾರೆ, ಅದು ಬಳಸಿದ್ರೆ ಬಂದು ಫೈನ್ ಹಾಕ್ತಾರಲ್ಲ ಅಣ್ಣ, ಅದಕ್ಕೆ ಈ ಥರ ಪೇಪರ್ ಬ್ಯಾಗ್ ತಗ್ಸ್ಕೊಂಡಿದ್ದೀರಿ. ಏನು ಕಿತ್ತೋಗಲ್ಲ ಅಣ್ಣ, ಆರಾಮಾಗಿ ತಗೊಂಡೋಗ್ಬೋದು, ಏನಾಗಲ್ಲ. ಮಳೆ ಗಿಳೆ ಬಂದ್ರೆ ನೆಂದ್ರೆ ಹಾಳಾಗ್ಬೋದು, ಈಗೇನು ಮಳೆನೂ ಇಲ್ವಲ್ಲ, ಏನಾಗಲ್ಲ ಅಣ್ಣ, ತಗೊಂಡೋಗ್ಬೋದು ನೀವು ಆರಾಮಾಗಿ.
ಸರಿಯಪ್ಪ ಸರಿಯಪ್ಪ, ಎಷ್ಟಾಯ್ತಪ್ಪ ಇದಕ್ಕೆಲ್ಲ ಟೋಟಲು?
ಅಣ್ಣ 580 ರೂಪಾಯಿ ಆಗುತ್ತೆ ಟೋಟಲ್, ಅದರಲ್ಲಿರೋ ಐಟಮ್ಗಳಿಲ್ಲ.
580 ಅಂತೆ ಕೊಡೋಣ.
ಇಂದಯ್ಯ.
ಸರಿ ಅಣ್ಣ ಸರಿ ಅಣ್ಣ, ಇನ್ನೇ ಏನಾರು ಬೇಕಂದ್ರೆ ನಮ್ಮ ಅಂಗಡಿಗೆ ಬರೋಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ನಮ್ಮ ಅಂಗಡಿಲೆಲ್ಲ ಚೆನ್ನಾಗಿರುತ್ತೆ ತಿಂಡಿಗಳು.
ಸರಿಪ್ಪ ಸರಿಪ್ಪ, ಆಗಲಿ.
ಅಬ್ಬಬ್ಬಬ್ಬ, ಇನ್ನ ಬೇಸಿಗೆ ಏನು ಸ್ಟಾರ್ಟ್ ಆಗಿಲ್ಲ, ಆಗಲೇ ಏನು ಬಿಸಿಲು ಅಂತೀಯ, ಮನೆ ಒಳಗಡೆ ಇರೋಕ್ಕಾಗಲ್ಲ. ಅಬ್ಬಬ್ಬಬ್ಬ, ಅಮ್ಮಮ್ಮ ಏನು ಸುಡ್ತೈತೆ ಗೊತ್ತಾ? ಈ ಮನೆ ಒಳಗಡೆ ಫ್ಯಾನ್ ಹಾಕಿ AC ಹಾಕಿದ್ರು ಇರೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿ. ಇನ್ನು ಏನು ಮಾಡ್ತಾವನೋ ಇವನು. ಒಂದು ಜ್ಯೂಸ್ ಗೀಸ್ ಮಾಡ್ಕೊಂಬರೋಣ, ಏನೂ ಇಲ್ಲ. ಏ ಕುಮಾರು, ಏ ಕುಮಾರು, ಹೈ ಜ್ಯೂಸ್ ಮಾಡ್ಕೊಂಬಾ, ಫ್ರಿಜ್ಜಲ್ಲಿಂದ ಐಸ್ ಗಡ್ಡೆನೂ ತೆಗ್ದಾಕೊಂಡ್ ಬಾ, ಹಂಗೆ ಬರಬೇಡ, ತಣ್ಣಗಿರ್ಬೇಕು ಜ್ಯೂಸು.
ಏನಮ್ಮ, ಜ್ಯೂಸ್ ಮಾಡ್ಕೊಂಬಂದೆ, ಜ್ಯೂಸ್ ಮಾಡೋಕೆ ಹಣ್ಣುಗಳೇ ಇಲ್ಲ, ಎಲ್ಲ ಖಾಲಿ ಆಗೈತೆ, ನೋಡೇ ಇಲ್ಲ.
ಹೋಗಿ ತಗೊಂಬರ್ಬೇಕಾಯ್ತು ಮಾರ್ಕೆಟ್ಗೆ. ಸ್ವಲ್ಪ ದುಡ್ಡು ಕೊಡ್ತೀಯಾ? ಹೋಗಿ ತೊಗೊಂಬಂದು ಮಾಡ್ಕೊಡ್ತೀನಿ.
ಛೀ, ಕೇಳಕ್ ನಾಚಿಕೆ ಆಗ್ಬೇಕು ನಿನಗೆ. ಗಂಡ ಅಂತ ಇದೆ, ಏನಕ್ಕೂ ಲೈಕ್ ಇಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಎಲ್ಲಾನು ನನ್ನ ದುಡ್ಡಲ್ಲೇ ಆಗ್ಬೇಕಲ್ಲ ನಿನಗೆ. ಓಸಿಗೆ ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ನನ್ನ ಯಾಮರ್ಸಿ ಮದುವೆ ಆಗಿದ್ಯಾ? ಫಸ್ಟೇ ಒಂದು ಮದುವೆ ಆಗಿದ್ದೀನಿ ಅಂತ ಹೇಳದೆ ಸುಳ್ಳು ಹೇಳಿ ನನ್ನ ಹತ್ರ ಮದುವೆ ಆಗಿದೆ ಗೊತ್ತಾ ನೀನು? ಈ ಥರ ಆಸ್ತಿಗೋಸ್ಕರ ದುರಾಸೆ ಬಿದ್ದಿತ್ತಾನೆ ನೀನು ನನ್ನ ಮದುವೆ ಆಗಿದ್ದು. ಈಗ ನನ್ನ ಜೀವನ ಹಾಳಾಯ್ತು ನಿನ್ನಿಂದ. ಈಗ ಮಾನ ಮರ್ಯಾದೆ ಬಿಟ್ಟು ನನ್ನೇ ದುಡ್ಡು ಕೇಳ್ತೀವಿ. ಒಂದು ಹಣ್ಣು ತರಕ್ಕೂ ನಿನ್ನ ಹತ್ರ ದುಡ್ಡಿಲ್ವಾ? ಇನ್ನೇಂತ ನೀನು ಗಂಡಸಂತ್ರ ಇರೋದು?
ಅಲ್ಲಮ್ಮ, ನನ್ನ ಹತ್ರ ಇದ್ದಿದ್ರೆ ತರ್ತಲಿಲ್ವ ನಾನು? ನನ್ನ ಹತ್ರ ಇಲ್ಲ ಅಂದ್ಬಿಡ್ತಾನೆ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಕೆಲಸಕ್ಕೆ? ಮನೇಲಿ ತಾನೇ ಇದ್ದೀನಿ. ಮನೇಲಿ ಮನೆ ಕೆಲಸ ಮಾಡ್ಕೊಂಡು ತಾನೇ ಇದ್ದೀನಿ. ಇನ್ನು ಎಲ್ಲಿಂದ ದುಡ್ಡು ಬರುತ್ತೆ ನನ್ನ ಹತ್ರ? ಇದ್ದಿದ್ರೆ ತರ್ತಾ ಇದ್ದೆ ನಾನು. ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ನಾ ಸುಳ್ಳು ಹೇಳಿ ಮದುವೆ ಆಗಿದ್ದ ತಪ್ಪೇ. ಆ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಸಿಗುತ್ತೆ ನನಗೆ ಅಂತ ಗೊತ್ತಿರಲಿಲ್ಲ. ಏನೇ ಆಗಲಿ, ಮನೆ ಹಳಿನಾಗ ಮಾತ್ರ ಬರಬಾರ್ದು.
ಓಹೋ, ಕೋಪ ಬಂದ್ಬಿಡ್ತಾ? ಅಂದಲ್ಲಿ ಉಪ್ಪಾಕಿ ತಾನೇ ತಿಂತೀಯ? ರೋಷ ಕೋಪ ಎಲ್ಲ ಅದಕ್ಕೆ ಬರ್ತೈತೇನಾ? ಓಹೋ, ಇಷ್ಟೊಂದು ರೋಷ ಇರೋನು ಹೋಗು, ಒಳಗಡೆ ಹೋಗಿ ದುಡ್ಕೊಂಡು ಹೋಗು. ದುಡ್ಕೊಂಬಂತಂದಾಕ ಅದ್ರ ಕಷ್ಟ ಗೊತ್ತಾಗುತ್ತೆ. ಕಟ್ಕೊಂಡಿರೋ ಹೆಂಡತಿಗೆ ಹಿಟ್ಟಾಕಕ್ಕಾಗದೆ ಮಗನ್ನ ಹೆಂಡ್ತಿನ ಬಿಟ್ಬಿಟ್ಟು ಇಲ್ಲಿ ಓಡ್ ಬಂದು ನನ್ನ ಸುಳ್ಳಲ್ಲೇ ನನ್ನ ಮದುವೆ ಆಗಿದ್ಯಾ ನೀನು? ಇನ್ನ ಇದಕ್ಕೆ ಮರ್ಯಾದೆ ಬೇರೆ ಕೊಡ್ಬೇಕು ಇವನಿಗೆ. ಥೂ, ನಿನ್ನ ಮಕ್ಕ ನೋಡೋಕ್ಕೂ ನನ್ಗೊಂಥರ ಆಗ್ತೈತೆ. ಹೋ ಆ ಕಡೆ. ಚೀ ಚಿ ಚಿ ಚಿ, ಈ ಥರ ಸುಳ್ಳು ಹೇಳಿ ಮದುವೆ ಆಗ ನನ್ನ ಮಕ್ಕಳನ್ನ ಹಂಗೆ ಯಾಕೆ ಕೇಳ್ತೆ? ನನಗೆ ಬರೋಕ್ಕೆ ಹೋಗ್ತಿರೋ ಕೋಪಕ್ಕೆ ನಿನ್ನ ತಲೆ ಬುಲ್ಡೆ ಹೊಡೆದಾಕ್ ಬಿಡೋಣ ಅಷ್ಟು ಕೋಪ ಬರ್ತೈತೆ. ನನಗೇನಾದ್ರೂ ಮೊದಲೇ ಗೊತ್ತಿದ್ರೆ ನಾನೇ ಇವನು ಮದುವೆ ಆಗ್ತೈತೆ. ನಮ್ಮ ಹತ್ರ ಅಷ್ಟೈತೆ ಅಷ್ಟೇ ಇಷ್ಟೈತೆ ಅಂತೆಲ್ಲ ಹೇಳಿ ಸುಳ್ಳು ಪಳ್ಳಿ ಹೇಳಿ ನನ್ನ ಮದುವೆ ಆಗಿ ಯಾಮರ್ಸ್ಬಿಟ್ಟು ಒಂದು ಮಗು ಅಂದಮೇಲೆ ಗೊತ್ತಾಗ್ತೈತೆ ನನಗೆ ಒಂದು ಬಂಡವಾಳ. ಏನು ಮಾಡೋಣ, ಎಲ್ಲ ನನ್ನ ಹಣೆ ಬರ.
ರುಕ್ಕು, ತಪ್ಪು ಮಾಡಿಬಿಟ್ಟೆ ನಾನು, ತಪ್ಪು ಮಾಡಿಬಿಟ್ಟೆ. ಕಷ್ಟನೋ ಸುಖನೋ ನಿನ್ನ ಜೊತೇಲಿ ಇರಬೇಕಿತ್ತು ನಾನು. ಕೂಲಿನೋ ಏನಾದರೂ ಮಾಡ್ಕೊಂಡು ಜೀವನ ಮಾಡ್ಬೋದಿತ್ತು. ಇಬ್ಬರು ಸೇರಿ ಕೂಲಿ ಮಾಡಿದಿದ್ರೆ ಮಗುನೂ ಸಾಕ್ಬೋದಿತ್ತು, ನಾವು ಎರಡು ಟೈಮ್ ಊಟ ಆದರೂ ತಿನ್ಬೋದಿತ್ತು. ದುಡ್ಡು ಕಾಸೈತೆ ಅಂತ ಆಸೆ ಬಿದ್ದು ನಿನಗೆ ಮೋಸ ಮಾಡಿ ಇವಳು ಮದುವೆ ಆದೆ. ಇಲ್ಲಿ ನೋಡಿದ್ರೆ ನನಗೆ ಮೂರು ಕಾಸು ಬೆಲೆನೂ ಇಲ್ಲ, ಮರ್ಯಾದೆನೂ ಇಲ್ಲ. ಈ ಮನೇಲಿ ನಾಯಿ ಇದ್ದಂಗಿದ್ದೀನಿ. ನಾಯಿ ಏನು, ನಾಯಿಗಿರೋ ಮರ್ಯಾದೆ ಕೂಡ ನನಗಿಲ್ಲ. ನಿನಗೆ ಮೋಸ ಮಾಡಿದ ತಪ್ಪಿಗೆ ದೇವ್ರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟವನೆ. ರುಕ್ಕು, ರುಕ್ಕು. ಕಾಸು ಮನಿ, ಕಾಸು ಮನಿ ಮನಿ, ಕಾಸು ಮನಿ, ಕಾಸು ಮನಿ ಮನಿ. ಅಮ್ಮ.
ಬಾರಪ್ಪ ಬಾರಪ್ಪ. ರೆಡಿ ಆದ ಕಾಲೇಜಿಗೆ? ಹಾಂ.
ಹಾಂ, ಅದೆಲ್ಲ ರೆಡಿನಮ್ಮ. ನನಗೆ ಅರ್ಜೆಂಟಾಗಿ ಒಂದು 10,000 ಬೇಕಿತ್ತಲ್ಲಮ್ಮ.
ಏನು 10,000ನಾ? ಏನಕ್ಕಪ್ಪ, ಫೀಸ್ ಎಲ್ಲ ಕಟ್ಟಿದ್ದೀನಲ್ಲಪ್ಪ.
ಅದು ಹಂಗಲ್ಲಮ್ಮ, ನನ್ನ ಫ್ರೆಂಡ್ಗಳೆಲ್ಲ ಮೊನ್ನೆ ಬರ್ತಡೇ ಐತಲ್ಲ, ಏನು ಮನೆ ಕರೆದು ಬರೀ ಕೇಕ್ ತಿನ್ಸಿ ಕಳ್ಸಿದ್ಯಾ, ಪಾರ್ಟಿ ಗಿರ್ಟಿ ಏನೂ ಇಲ್ವಾ ನೀವು ನೋಡಿದ್ರೆ ಅಷ್ಟು ದೊಡ್ಡ ಸಾಕೋರು ಅಂತೆಲ್ಲ ಕೇಳ್ತಾರಮ್ಮ.
ಹೌದಾ? <laughs> ಸರಿ ಬಿಡ, ಕೊಡ್ತೀನಿ ಬಿಡು. ಆಮೇಲೆ ಹೋಗುವಾಗ ಕೊಡ್ತೀನಿ, ಇಲ್ಲಾಂದ್ರೆ ATM card ಕೊಡ್ತೀನಿ, ಎತ್ಕೊಂಡೆ ಬಿಡು.
Thanks ಅಮ್ಮ, ನಾನು ಏನೇ ಕೇಳಿದ್ರು ಇಲ್ಲ ಅಂದಿರ ಕೊಡ್ತೆ. Thanks ಅಮ್ಮ. I love you ಅಮ್ಮ.
<laughs> ನಿನ್ಗೋಸ್ಕರನಪ್ಪ ಅಮ್ಮ, ನಿನ್ಗೆ ಏನು ಬೇಕಾದ್ರೂ ಮಾಡ್ತೀನಿ. ಹ್ಞೂ, ನಿನ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ನನ್ನಮ್ಮ.
ಆಮ, ಸರಿಮ್ಮ, ನಾನು ಹೋಗಿ ಬರಲಾ ಕಾಲೇಜಿಗೆ?
ಸರಿಪಾ ಸರಿಪಾ, ಹುಷಾರಾಗು. ತಿಂಡಿನೇ ತಿಂದಿಲ್ಲ ನೀನು?
ಅದೆಲ್ಲ ಪರವಾಗಿಲ್ಲಮ್ಮ, ಅಲ್ಲೇ ಕ್ಯಾಂಟೀನಲ್ಲಿ ತಿನ್ಕೊಂತೀನಿ. ಬರ್ಲಮ್ಮ, ಬಾಯ್.
<laughs> ಬಾಯ್ ಬಾಯ್.